ಇದೆ ಅಂದ್ರೆ ಸರ್ಕಾರ ಇದೇನಾ, ಸರ್ಕಾರ ಸತ್ತಿದೆ ಅನ್ನೋಂಥ ಪ್ರಶ್ನೆ ಕೇಳಬೇಕಾಗುತ್ತೆ. ಒಂದು ಕಡೆ ಕೃಷ್ಣ ಬೈರೇಗೌಡರು ಅವರು ಕಂದಾಯ ಮಂತ್ರಿಗಳು, ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗಿ ದಿಢೀರ್ನಂದು ಭೇಟಿ ಕೊಟ್ಟು ಅಲ್ಲಿದ್ದಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡಂಥ ಪರಿಹಾರವನ್ನು ಮಾಡಿಕೊಡ್ತಿರ್ತಾರೆ. ಭಾಳಷ್ಟು ವಿಧಾನಸಭೆಯಲ್ಲಿ ಭಾಳಷ್ಟು ಜಾಸ್ತಿಯನ್ನು ಓದ್ಕೊಂಡಿರುವಂಥ ಮನುಷ್ಯ, ಯಾವುದೇ ವಿಚಾರವನ್ನು ಬಂದಂಥ ಟೈಮಲ್ಲಿ ದಿಢೀರ್ಗಾಗಿ ಎಲ್ಲ ವಿಚಾರಗಳನ್ನು ತಿಳಿಸೋಂಥ ವ್ಯಕ್ತಿ, ಓದ್ಕೊಂಡಿರೋಂಥ ಮನುಷ್ಯ. ಇವತ್ತು ನಮಗೇನು ಅಂತ ಹೇಳಿದ್ರೆ, ಒಂದು ಕಡೆ ಇವತ್ತು ಇಂಥ ಪರಿಸ್ಥಿತಿ ಬಂದಂಥ ಟೈಮಲ್ಲಿ ದಯವಿಟ್ಟು ತಾವು ಬಳ್ಳಾರಿಗೆ ಬರ್ರಿ, ನಮ್ಮ ಕಚೇರಿಯನ್ನು ನೋಡ್ರಿ, ನಮ್ಮ ಕಚೇರಿದಲ್ಲಿದ್ದಂಥ ಪರಿಸ್ಥಿತಿಯನ್ನು ತಾವು ತಿಳ್ಕೊಳ್ರಿ, ನಾವು ಎಷ್ಟು ಆದಾಯನ ಕೊಡ್ತೀವಿ, ನಮ್ಗೇನು ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದಾರೆ ಅನ್ನೋಂಥದ್ದು ನೋಡಲಿ. ನೋಡಿದ ಮೇಲೆ ಮಂತ್ರಿಗಳೇ ತೀರ್ಮಾನವನ್ನು ತಗೊಳ್ಳಿ. ಇವತ್ತು ಒಂದು ಕಡೆ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಜನರು ಬಂದಂಥ ಟೈಮಲ್ಲಿ ಬುದುರಲ್ಲಿ ಇವತ್ತು ಅಂದರೆ ಇಲ್ಲಿ ಮಳೆ ಬಂದಂಥ ಟೈಮಲ್ಲಿ ನೀರು ಹೊರಗಡೆ ಹೋಗ್ತಾ ಇಲ್ಲ, ಕೆಸರಿನಲ್ಲಿ ಇವತ್ತು ಸಾಕಷ್ಟು ಜನರು ತೊಂದರೆದಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಬಂದು ಇವತ್ತು ಮಳೆ ಜಾಸ್ತಿ ಬರ್ತಾ ಇದೆ, ಒಂದು ಕಡೆ ಬಿಸಿಲಿದೆ, ಇಂಥ ಪರಿಸ್ಥಿತಿಯಲ್ಲಿ ಬಂದು ಅಲ್ಲಿದ್ದಂಥ ಏನು ಶೆಡ್ಗಳು ತೆರವುಗೊಳಿಸ್ಬೇಕಂದೇಳಿ ಇಲ್ಲಿದ್ದಂಥ ಜನಪ್ರತಿನಿಧಿಗಳು, ಅಂದರೆ ಇವತ್ತು ವಿಶ್ವಾಸ ಅಂದ್ರಿಗಿನ ಜನಪ್ರತಿನಿಧಿಗಳು ಯಾರು ಜನರ ರಕ್ಷಣೆಯನ್ನು ಮಾಡಬೇಕಾಯಿತೋ ಆ ಜನಪ್ರತಿನಿಧಿಗಳು ಇವತ್ತು ತೆಗೀರಿ ಅನ್ನಂತ ಬಂದಂಥ ಟೈಮಲ್ಲಿ ಯಾರ ಹತ್ರ ಹೋಗಿ ಕೇಳ್ಕೋಬೇಕು. ಅದಕ್ಕೋಸ್ಕರವಾಗಿ ನಾನು ಮುಂಚೆಯಿಂದ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ಈ ಸಬ್ ರಿಜಿಸ್ಟರ್ ಆಫೀಸು ಹೊಸ ಸಬ್ ರಿಜಿಸ್ಟರ್ ಆಫೀಸ್ ಕಟ್ರಿ. ಇಡೀ ರಾಜ್ಯದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಅದನ್ನು ಕಟ್ಟಬೇಕಂದ್ರೆ ಆದಾಯ ಕೊಡ್ತಾರೆ ಅಂತ ಜಿಲ್ಲೆ ವಿಜಯನಗರ ಬಳ್ಳಾರಿ ಜಿಲ್ಲೆ ಆಗಿರೋ ಕಾರಣ ದಯವಿಟ್ಟು ಹೊಸ ಸಬ್ ರಿಜಿಸ್ಟರ್ ಆಫೀಸನ್ನು ಕಟ್ರಿ. ನಿಮ್ಗೆ ಕಟ್ಟಕ್ಕೆ ಸಮಯ ಆಗುತ್ತೆ ಅಂತ ಹೇಳಿದ್ರೆ ಬೇಕಾದ್ರೆ ಬೇರೆ ಕಡೆ ಶಿಫ್ಟ್ ಮಾಡಿರಿ, ಶಿಫ್ಟ್ ಮಾಡಿ ಅದನ್ನ ಏನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಮಾಡಿಕೊಡ್ರಿ, ಎಲ್ಲನೂ ಮಾಡಿರಿ, ಅದ್ರ ಬಗ್ಗೆ ನಾನು ಕೇಳೋಕ್ಕೋಗಲ್ಲ. ಅಲ್ಲಿ ತನಕ ಏನು ಇವತ್ತು ಸಾರ್ವಜನಿಕರಿಗೆ ಬಂದಂಥ ಟೈಮಲ್ಲಿ ಏನು ಕೂಡಲ ಸಲುವಾಗಿ ಏನು ಶೆಡ್ಗಳು ಹಾಕೊಟ್ಟಿದ್ರು ಅದ್ರ ಎಂಥ ಪರಿಸ್ಥಿತಿ ಕೂಡ ತೆರವುಗೊಳಿಸಬಾರ್ದು ಅನ್ನೋಂಥದ್ದು ಸರ್ಕಾರ ಒತ್ತಾಯ ಮಾಡ್ತೀನಿ. ದಯವಿಟ್ಟು ನಮ್ಮ ಕೃಷ್ಣ ಬೈರೇಗೌಡರು ನೀವು ದಯವಿಟ್ಟು ಬಳ್ಳಾರಿಗೆ ಬರಬೇಕು, ಈ ಸ್ಥಿತಿಗತಿಯನ್ನು ನೋಡಬೇಕು. ನೋಡಿದಂಥ ಟೈಮಲ್ಲಿ ನೀವೇ ಇದ್ರ ಅಂದರೆ ಒಂದು ರೀತಿ ಮನಸ್ಸಿಗೆ ನೋವನ್ನು ತಂದುಕೊಡೋಂಥ ಕೆಲಸ ಆಗುತ್ತೆ. ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲಿದ್ದಂಥ ಏನು ಸ್ಟ್ಯಾಂಪು ರೈಟರ್ಸು ತುಂಬ ವರ್ಷಗಳಿಂದ ಇದ್ರ ಮೇಲೆ ಅವಲಂಬಿತ ಆಗಿದ್ದಾರೆ. ತುಂಬ ವರ್ಷಗಳಿಂದ ಸುಮಾರಾಗಿ ನನಗೆ ಗೊತ್ತಿರೋ ಪ್ರಕಾರ 2-3 ಜನ್ರೇಷನ್ ಇದ್ರ ಮೇಲೆ ಡಿಪೆಂಡ್ ಆಗಿ ಅವರು ಜೀವನವನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಅದು ಎದಕ್ಕೋಸ್ಕರವಾಗಿ ತೆರವು ಮಾಡ್ತಾ ಇದ್ರೆ ಒಂದು ಗೊತ್ತಾಗಿಲ್ಲ ನಮಗೆ. ನಮಗೆ ಮೂಲನೇದು ನಮಗೆ ಮುಂಚೆಯಿಂದ ಕೂಡ ಕೇಳ್ತಾರೆ, ಸಬ್ ರಿಜಿಸ್ಟರ್ ಶಿಫ್ಟ್ ಮಾಡ್ರಿ ಅಂತೇಳಿ, ಸೋರ್ತಾ ಇದೆ, ತೊಂದರೆ ಇದೆ, ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಇಲ್ಲಿ ಬಂದಂಥ ಜನರಿಗೆ ಏನು ವ್ಯವಸ್ಥೆನಿಲ್ಲ, ಮುಂಚೆಯಿಂದ ಕೂಡ ಡಿಮ್ಯಾಂಡ್, ಮಳೆ ಬರ್ತಾ ಇದೆ, ಇಲ್ಲಿ ಕೂಡ್ಲಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಸೊಳ್ಳೆಗಳು ಥರ ಕಡಿಸ್ಕೊಂಡು ಬಿಸಿಲಿಗೆ ಮಳೆಗೆ ಗಾಳಿಗೆ ಎಲ್ಲರೂ ಕೂಡ ಕುಂತು ಕೆಲಸ ಮಾಡೋಂಥ ಟೈಮಲ್ಲಿ ಇವರು ಇಲ್ಲಿ ದಿಢೀರ್ನಂದೇಳಿ ಸರ್ಕಾರ ಈ ನಿರ್ಧಾರ ತೊಗೊಂಡಂಥ ಟೈಮಲ್ಲಿ ಎಲ್ಲರೂ ಕೂಡ ನೋವಾಗಿದೆ. ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿಯಲ್ಲಿ ಕೂಡ ತೆರವುಗೊಳಿಸಬಾರ್ದು ಅನ್ನೋಂಥ ಕಾರಣದಿಂದ ಇಲ್ಲಿ ಕುಂತಿದ್ವಿ. ದಯವಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ನಾನು ಬೈರೇಗೌಡರನ್ನ ಕಾಂಟ್ಯಾಕ್ಟ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲಿ ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗಲ್ಲಿ ಇದ್ದಾರಂತೆ. ದಯವಿಟ್ಟು ಅವರು ಹೊರಗಡೆ ಬಂದ ನಂತರ ಅಲ್ಲಿ ನಾನು ಮಾತಾಡ್ತೀನಿ. ದಯವಿಟ್ಟು ಇದ್ರ ತೆರವುಗೊಳಿಸೋಂಗಿದ್ರೆ ನಾವು ಹೋರಾಟ ಅಂತೂ ನಿಲ್ಸೋಕೆ ಹೋಗಲ್ಲ. ತೆರವು.